ಗೊಬೆಲ್ಸ್ ಅನ್ನೋರು ಹಿಟ್ಲರ್ನ ಆಸ್ತ ಇಸ್ತರ್ನ ಮಂತ್ರಿ ಮಂಡಲದಲ್ಲಿ ಮಂತ್ರಿ ಆಗಿದ್ದವ್ರು ಅವರು ಸುಳ್ಳೇಳಕ್ಕೆ ಇಟ್ಕೊಂಡಿದ್ರು ಸುಳ್ಳೇಳೋಸ್ಕರ ಮಂತ್ರಿ ಮಾಡ್ಕೊಂಡಿದ್ರು ಇಲ್ಲ ನಾನು ಆ ಕಡೆ ನಿನ್ನ ಕಡೆ ನೋಡ್ತಾ ಇರ್ತೀನಪ್ಪ ನೀನು ಒಬ್ಬನೇ ಫ್ರೆಂಡ್ ಅಲ್ಲ ನನಗೆ ಆ ಕಡೆ ಇಲ್ಲಿ ನಾನು ಇವ್ರ ಕಡೆ ನೋಡ್ತೀನಿ ನಿಮ್ಮ ಕಡೆನೂ ನೋಡಲ್ಲ ನೀವು ಭೋಜೇಗೌಡ ಕಡೆ ನೋಡಿದ್ರೆ ಮುಗೀತು ನಿಮ್ಮ ಕತಿ ಭೋಜೆಗೌಡ ನೋಡಕ್ಕೆ ಹೋಗಬೇಡ್ರಿ ಭೋಜಗೌಡರು ನ್ಯಾಯಿತಾ ಪರ ಏಯಪ್ಪ ಭೋಜೇಗೌಡ ಬಹಳ ಜನಕ್ಕೆ ದಾರಿ ತಪ್ಪಿಸ್ಬೋದು ನನಗೆ ತಪ್ಸೋಕ್ಕಾಗಲ್ಲ ಅವನು ತಪ್ಸೋಕೆ ಪ್ರಯತ್ನವೂ ಮಾಡೋಲ್ಲ ಆ ಯಾವಾಗ ವಿಶ್ವಾಸ ಇದೆ ನೀನೇ ಒಂದೊಂದ್ಸರಿ ಕೊಟ್ಬಿಡ್ತೀಯ ನನಗೆ ಅದೇ ಬಂದಿರೋ ಮಾನ್ಯ ಸಭಾಪತಿ ಅವ್ರೆ ಅದರಿಂದ ಸುಳ್ಳನ್ನ ಸತ್ಯ ಮಾಡಕ್ ಕಷ್ಟ ಅವ್ರು ಅನ್ಕೊಂಡಿದ್ದಾರೆ ಹಿಟ್ಲರ್ ಅನ್ಕೊಂಡಿದ್ರು ಹಂಗಂತ ಪಾಪ ಕೊನೆಯಲ್ಲಿ ಅವರೇ ಹತ್ಯೆ ಆದ್ರಲ್ವಾ ಆತ್ಮಹತ್ಯೆ ಮಾಡ್ಕೊಂಡ್ರಲ್ವಾ ಹ ಸೊ ಅದರಿಂದ ನಾನು ಅದರ ಬಗ್ಗೆ ಹೆಚ್ಚು ಲಂಸಕ್ಕೆ ಹೋಗೋದಿಲ್ಲ ಮಾನ್ಯ ಅವರೇ ಇಲ್ಲಿ ಮುಖ್ಯಮಂತ್ರಿಗೆ ಮಸಿ ಬೆಳಿಬೇಕು ಈಗಾದರೂ ಮಾಡಿ ನಮ್ಮ ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ವಿರುದ್ಧವಾಗಿದೆ ಹಿಂದುಳಿದವರಿಗೆ ವಿರುದ್ಧವಾಗಿದೆ ಅಲ್ಪಸಂಖ್ಯಾತರಿಗೆ ವಿರುದ್ಧವಾಗಿದೆ ಮಹಿಳೆಯರಿಗೆ ವಿರುದ್ಧವಾಗಿದೆ ರೈತರಿಗೆ ವಿರುದ್ಧವಾಗಿದೆ ಕಾರ್ಮಿಕರಿಗೆ ವಿರುದ್ಧವಾಗಿದೆ ಈ ವರ್ಗದ ಎಲ್ಲ ಜನರಿಗೆ ವಿರುದ್ಧವಾಗಿರ್ತಕ್ಕಂಥವ್ರೆ ಭಾರತೀಯ ಜನತಾ ಪಕ್ಷದವ್ರು